Presentation ceremony ಇವತ್ತು ಪಂದ್ಯ ನಡೆದಿದ್ದು ಇಲ್ಲಿ ಯಾದಗಿರಿ ಯೋಧಾಸ್ ವರ್ಸಸ್ ಬಳ್ಳಾರಿ ಲೆಜೆಂಡ್ಸ್ ನಡುವಣ. ಕೊನೆಯದಾಗಿ ಬಳ್ಳಾರಿ ಲೆಜೆಂಡ್ಸ್ 3 ವಿಕೆಟ್ಗಳ ಜಯವನ್ನ ಕಡ್ಕೊಂಡ್ ಬಂದಿರೋದು. ಈ ಒಂದು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಸೆರೆಮನಿ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ ನನ್ನ ಎಡಭಾಗದಿಂದ ನಮ್ಮ ಯಾದಗಿರಿ ಓನರ್ಸ್ ನ welcome ಮಾಡ್ತಾ ಇದೀವಿ. ಮೇಡಮ್ ಸುಮಾ ರಂಜಿತ್ ಅವರೇ ಸ್ವಾಗತ, ಅಂಡ್ ರಂಜಿತ್ ಸರ್ ಸ್ವಾಗತ ನಿಮ್ಗೆ. ಅಂಡ್ ನಮ್ಮ post match presentation chief guest ಆಗಿ ಶ್ರೀ ನಾಗರಾಜ್ KS ಅವರು, CMA office media team ಸ್ವಾಗತ ಸರ್. ಹಾಗೆ ನಮ್ಮ ಬಳ್ಳಾರಿ ಲೆಜೆಂಡ್ಸ್ ನ ಓನರ್ ಆಗಿರುವಂತಹ ಶ್ರೀ ಸತೀಶ್ ಅವರು ಹಾಗೂ ಕೋ ಓನರ್ ಆಗಿರುವಂತಹ ಶರಣ ಬಸಪ್ಪ ಅವರೇ ಸ್ವಾಗತ. ಅಂಡ್ ನಾವಿವಾಗ welcome ಮಾಡ್ತಾ ಇದೀವಿ ಲೂಸಿಂಗ್ ಕ್ಯಾಪ್ಟನ್ ಯಾದಗಿರಿ ಯೋಧಾಸ್ ನ ಮನು ನಾಯಕ್ ಅವರು. ಒಳ್ಳೆ ಪ್ರಯತ್ನ. ಕೊನೆಯದಾಗಿ ನಿಜಾಮುದ್ದೀನ್ ಅವರ ಓವರ್ ದುಬಾರಿ ಆಯ್ತು ಅನ್ಸಿಲ್ವಾ?
ಹೌದು ಸರ್, ಸ್ವಲ್ಪ ಕ್ಯಾಚ್ ಡ್ರಾಪ್ ಅದು. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಬ್ಯಾಟಿಂಗ್ನಿಂದ ಸ್ವಲ್ಪ ಲೂಸ್ ಆಯ್ತು ಸ್ಕೋರು. ಬಾಲಿಂಗ್ನಲ್ಲಿ ಎಫೆಕ್ಟ್ ಹಾಕಿದ್ರು ಪ್ಲೇಯರ್ಗಳು, ಸ್ವಲ್ಪ ಫೀಲ್ಡಿಂಗ್ಗೆ ಸ್ವಲ್ಪ ಲೂಸ್ ಆಯ್ತು.
ತುಂಬಾ ಅನ್ಕೊಂಡಿದ್ವಿ ಟೈಟ್ ಮ್ಯಾಚ್ ಆಗ್ತಾ ಇದೆ ಅಂತ, ಅದೇ ರೀತಿ ಬಂತು. ಎಲ್ಲಾ ಪ್ರೇಕ್ಷಕರ ತುದಿಗಾಲಲ್ಲಿ ನಿಲ್ಸಿದ್ರಿ. ಸೊ ಹೇಗೆ ಅನಿಸ್ತಾ ಇದೆ ಈ ಒಂದು ಸೋಲು?
ಎಲ್ಲರೂ ಪರ್ಫಾರ್ಮೆನ್ಸ್ ಚಲೋ ಕೊಟ್ಟರು ಸರ್. ಸೋಲು ಸ್ವಲ್ಪ ಫೀಲ್ಡಿಂಗ್ ಲೂಸ್ ಆಗಿ ಬ್ಯಾಟಿಂಗ್ ಸ್ವಲ್ಪ ಪರ್ಫಾರ್ಮೆನ್ಸ್ ಕರೆಕ್ಟ್ ಕೊಡಲಿಲ್ಲ ಅವರು, ಹಂಗಾಗಿ ಸ್ವಲ್ಪ.
KSPL ಅಂತಹ ದೊಡ್ಡ ವೇದಿಕೆಯಲ್ಲಿ ತಪ್ಪುಗಳು ಮಾಡ್ಲೇಬಾರ್ದು, ನಾಕೌಟ್ ಇದು. ಸೊ ಹೇಗೆ ಈ ಒಂದು ಸೋಲ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತೀರಾ?
ಹಿಂದಿನ ಮ್ಯಾಚ್ ಸ್ವಲ್ಪ ನಾವು ಸ್ವಲ್ಪ ಲೂಸ್ ಮಾಡಿದಂಗೆ ಆಯ್ತು ಸರ್. ಅದೇ ಮ್ಯಾಚ್ನೇ ಎಫೆಕ್ಟ್ ಆಗಿ ಈ ಮ್ಯಾಚ್ನು ಹಂಗೆ ಕಂಟಿನ್ಯೂ ಸರ್. ಹಂಗಾಗಿ ಸ್ವಲ್ಪ ಈ ಮ್ಯಾಚ್ ಸೋಲಕ್ಕೆ.
ಅಂಡ್ ಏನ್ ಹೇಳ್ತೀರಾ ಓನರ್ಸ್ ಮತ್ತು KSPL ಬಗ್ಗೆ?
ಓನರು ಒಳ್ಳೆ ಸಪೋರ್ಟ್ ಮಾಡಿದ್ರು. ಏನಿರ್ಲಪ್ಪ, ಗೇಮ್ ಆಡ್ರೆ, ಗೇಮ್ ಆಡಿದ್ರೆ ಸಾಕು, ಒಳ್ಳೆ ಗೇಮ್ ಆಡಿ, KSPL ಎಲ್ಲ ಐತೆ, ಆಡ್ರಿ ಅಂತ ಹೇಳಿ.
Thank you, thank you Manu Nayak ಅವರೇ. ಇದಾಗಿತ್ತು ನಮ್ಮ ಮನು ನಾಯಕ್ ಅವರ ಮಾತು. ಅಂಡ್ welcome ಮಾಡ್ತಾ ಇದೀವಿ ನಾವು ಇವಾಗ ಬಳ್ಳಾರಿ legend winning captain Ashok Mendis. Ashok Mendis, please receive ಮಾಡ್ಕೊಳ್ಳಿ ನಿಮ್ಮ ಸೂಪರ್ ಸ್ಟ್ರೈಕರ್ ಬ್ಯಾಟ್ ನ. ತಂಡದ ನಾಯಕ ಏಕಾಂಗಿಯಾಗಿ ಹೋರಾಟ ಮಾಡ್ಕೊಂಡ್ ಬಂದ್ರು. ಇಲ್ಲಿ 31 ರನ್ ಅನ್ನ ಹೊಡೆದಿದ್ದು 16 ಬಾಲ್ ಅಲ್ಲಿ 2 ಬೌಂಡ್ರಿ, 2 ಸಿಕ್ಸ್. ಅಶೋಕ್ ಮೆಂಡಿಸ್ ಅವರೇ ಸೂಪರ್ ಬ್ಯಾಟ್ ತಗೋತಾ ಇದ್ರೆ SW sports Madikeri ಕೊಟ್ಟಿರುವಂತಹ ಬ್ಯಾಟ್. ಸೊ ಈ ಬ್ಯಾಟ್ ಯೂಸ್ ಆಗತ್ತೆ ನಿಮ್ಗೆ ಸೂಪರ್ 8 ಅಲ್ಲಿ. ಹೇಗನಿಸ್ತದೆ ಜಯ?
ತುಂಬಾ ಖುಷಿ ಆಗ್ತಿದೆ ಮತ್ತು ಸ್ವಲ್ಪ ದುಃಖ ಆಗ್ತಿದೆ. ನಮ್ಮ ಮೈನೋರ್ ಫ್ಯಾನ್ಸ್ ಇದ್ದಾರೆ ಬಳ್ಳಾರಿಯಲ್ಲಿ, ಅವ್ರು ರನ್ಔಟ್ ಆಗಿದ್ದಾರೆ. ಸಾರಿ ಮೈನು.
ಇದು ತಂಡದ ನಾಯಕ ಇನ್ನೊಬ್ಬ ಆಟಗಾರರಿಗೆ ಸಾರಿ ಕೇಳೋದಿದ್ದಿಲ್ಲ, ಅದು ತುಂಬಾನೇ ದೊಡ್ಡ ವಿಷಯ. ಇಂಥದ್ದೊಂದು ವೇದಿಕೆಯಲ್ಲಿ ನಿಮ್ಮ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ನಾವು thanks ಹೇಳಲೇಬೇಕಾಗತ್ತೆ. ಮೈನು ಕೂಡ ಮ್ಯಾಚ್ ವಿನ್ನರ್ ಕೂಡ, ನೀವು ಕೂಡ ಮ್ಯಾಚ್ ವಿನ್ನರ್. ಒಟ್ಟಾರೆಯಾಗಿ ಬ್ಯಾಲೆನ್ಸ್ ಟೀಮ್ ನ ಕರ್ಕೊಂಡ್ ಬಂದಿದ್ರೆ ಹೇಗೆ ಅನಿಸ್ತು?
ಇನ್ನ ಆಡ್ತಾರೆ ಸರ್, ಸುನಿಲ್ ಅಣ್ಣ ಸೀನಿಯರ್ಸ್ ಇದ್ದಾರೆ. ಅವರು ಆಕ್ಚುಲಿ 2 3 ವಿಕೆಟ್ಸಲ್ಲೇ ನಾವು ವಿನ್ ಆಗಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ 7 ವಿಕೆಟ್.
ಅಂಡ್ ನಿಮ್ಮ ಎದುರಾಳಿಗಳು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು.
ಏನಿಲ್ಲ ಸರ್, ನಮಗೆ ಯಾರು ಅಪೋಸಿಟ್.
ಅಲ್ಲ, ಎದುರಾಳಿಯಿಂದ ತಂಡದ ಆಟದ ಹೆಸರಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೇಗನ್ನಿಸ್ತಾ ಇದೆ ಜಯ?
ಖುಷಿ ಇದೆ ಸರ್. ಮತ್ತೆ ಇನ್ನ 3 ಮ್ಯಾಚ್ ಇದೆ, ಟ್ರೈ ಮಾಡ್ತೀವಿ ಸರ್.
ಟ್ರೈ ಮಾಡ್ತೀರಾ? KSPL 2 ಬಗ್ಗೆ ಹೇಳೋದಾದ್ರೆ?
ಸೂಪರ್ 16 ಎಂಟ್ರಿ ಆದ್ಮೇಲಿಂದ ಫೋನ್ಗಳು, ಮೆಸೇಜ್ಗಳು, ಯಾವಾಗಿದೆ ಯಾವಾಗಿದೆ ಮೆಸೇಜ್, ಫ್ಯಾನ್ಸ್ ಬಳ್ಳಾರಿ ಟೀಮ್ಗೆ ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ. ಹಂಗೆ ಮಾಡ್ರಿ, ಸೂಪರ್ 8ಗೆ ಕ್ವಾಲಿಫೈ ಆಗಿದ್ದೀವಿ, ಅದಕ್ಕೂ ಸಪೋರ್ಟ್ ಮಾಡ್ರಿ.
ಎಸ್, ಇದಾಗಿತ್ತು ನೋಡಿ, ನಾವು ಸೂಪರ್ 8 ಗೆ ಕ್ವಾಲಿಫೈ ಆಗಿದ್ದೀವಿ. ಎಲ್ಲ ಬಳ್ಳಾರಿ ಜನ ಎಲ್ಲ ನೋಡ್ತಾ ಇರ್ತೀರಾ, ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. Thank you Mendis ಅವರೇ, ಸೂಪರ್ ಸ್ಟ್ರೈಕರ್ ಆಗಿದ್ರ. ಅಂಡ್ ಇವಾಗ man of the match award ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಬಳ್ಳಾರಿ ಲೆಜೆಂಡ್ಸ್ ಆಟಗಾರ ನವಾಜ್. ನವಾಜ್ 2 ಓವರ್ 12 ರನ್, 3 ಪ್ರಮುಖ ವಿಕೆಟ್ ತಗೋತಾ ಇದ್ದಾರೆ, ಇಲ್ಲಿ ತಗೊಂಡಿದ್ದಾರೆ. ಅಭಿನಂದನೆಗಳು ನವಾಜ್ ಅವರೇ. ಜೆರ್ಸಿ ನಂಬರ್ 1, ಇವಾಗ ಈ ಮ್ಯಾಚ್ ಅಲ್ಲಿ ನೀವೇ ನಂಬರ್ 1. ಹೇಳಿ, ಹೇಗಿತ್ತು ಪರ್ಫಾರ್ಮೆನ್ಸ್? ಅದೇ ನಿಮ್ಮಂತಹ ಎಲ್ಲ ಯುವಕರು ಕೂಡ ಇನ್ನೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿದ್ದಾರೆ, ಅವ್ರಿಗೇನ್ ಮೆಸೇಜ್ ಕೊಡ್ತೀರಾ?
ಸಪೋರ್ಟ್ ಮಾಡ್ರಿ ಬಳ್ಳಾರಿ ಲೆಜೆಂಡ್ಸ್ಗೆ.
ಅಷ್ಟೇ ಹೇಳ್ತೀರಾ? ಅಂಡ್ KSPL ಎಷ್ಟು ಖುಷಿ ಇದೆ?
ಭಾಳ.
ಬಹಳ ಖುಷಿ ಇದೆ ಅಂತ ಹೇಳ್ತಿದ್ರೆ. ಈ ರೀತಿಯಾದ ಆಟಗಾರರು ಬಂದು ನೋಡಿ, ನಾನು ಮೊದಲನೇ ಬಾರಿ ಬಂದಿರೋದು, ಇಂಥ ಆಟಗಾರರನ್ನ ತೆಗಿಬೇಕಾಗಿರೋದು, ಬರಬೇಕಾಗಿರೋದು ನಮ್ಮ KSPL ಗೆ ನಾವು ಕೂಡ ಬಯಸ್ತಾ ಇರೋದು. ಅಂಡ್ ಇದಾಗಿತ್ತು ನಮ್ಮ post match presentation ceremony. And ನಮ್ ಜೊತೆಗಿರುವಂತಹ ನಮ್ಮ ಗೆಸ್ಟ್ ಅವ್ರಿಗೆ ಪ್ರೀತಿಯಿಂದ ಆನರ್ ಮಾಡ್ತಾ ಇದೀವಿ. ಅಂಡ್ ನಾವು ಇವಾಗ ಆನರ್ ಮಾಡ್ತಾ ಇರುವಂತಹ ಪ್ರೀತಿಯ ಗೆಸ್ಟ್ ಆಗಿರುವಂತಹ ಶ್ರೀ ನಾಗರಾಜ್ ಕೆ ಸರ್ ಅವರಿಗೆ ಶ್ರೀ ರಂಜಿತ್ ಸರ್ ಹಾಗೂ ಸತೀಶ್ ಸರ್ ಅವರು ಕೂಡ ಮಾಡ್ತಿದ್ದಾರೆ. Thank you sir, Nagaraj sir ತಮಗೆ. ನಮ್ಮ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಸೆರೆಮನಿಯನ್ನ ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಈ ದಿನದ ಕೊನೆಯ ಮ್ಯಾಚ್ ಸೂಪರ್ 16 ಮ್ಯಾಚ್, ಮತ್ತೊಂದು ಟೈಟ್ ಮ್ಯಾಚ್. ಟಾಸ್ ನ ಸಮಯ ಆಗುತ್ತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಟಾಸ್ ಮಾಡ್ತೀವಿ. ಎಲ್ಲೂ ಹೋಗ್ಬೇಡಿ, ಫಾಲೋ ಮಾಡ್ತಾ ಇರಿ KSPL season 2 ನ.
Thank you.
ಅಲ್ಲ, ಒಂದು ಫೋಟೋ ತೆಗ್ಸೋಬೇಕಾಗಿತ್ತು ಅಲ್ಲೇ.
ಅಲ್ಲೈತಲ್ಲ, ಅಲ್ಲೈತೆ.
ಜಲ್ದಿ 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 ಸರ್ ಬರ್ರಿ.